ಭಾಗ್ಯ, ಒಂದ್ ಸ್ವಲ್ಪ ನೀರ್ ತಂಬ ಕುಡಿಯಾಕ.
ಹಾ ರೀ. ಸರಿ ರೀ, ಹೋಗ್ ಬರ್ರಿ. ಜಲ್ದಿ ಬರ್ರಿ, ಸಂಜಿಕೆ ಅಡ್ಗಿ ಮಾಡಿ ಇಟ್ಟಿರ್ತೀನಿ.
ಆಯ್ತು, ಬರ್ತೀನಿ.
ಹ್ಮ್.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಯವ್ವ, ಭಿಕ್ಷೆ ನೀಡಿವ.
ಯಾವ ಮುಂಜೆ ಮುಂಜಾನೆ ಬಂದ್ಬಿಡ್ತಾವಲ್ಲ. ಏನೋ ಮಾಡಿಲ್ಲಪ್ಪ, ಇವಾಗ ಎದ್ದಿ ನಾನು. ನಾಳೆ ಬಾ. ಬಂದ್ಬಿಡ್ತಾವ ಮುಂಜೆ ಮುಂಜಾನೆ, ಎಲ್ಲಿಂದ ಬಿಡ್ತಾವ ಗೊತ್ತಿರಲ್ಲ ಗೊತ್ತಿರಲ್ಲ, ಎಲ್ಲೆಲ್ಲಿಂದ ಬಡ್ಕೊಂತ ಬಂದ್ಬಿಡ್ತಾವತ್ತ.
ನಾಳೆ ಬರ್ಬೇಕಾ ಯವ್ವ? ಹಾ ಯವ್ವ, ನಾಳೆ ಬರ್ತೀನಿ ಯವ್ವ. ಓಂ ನಮಃ ಶಿವಾಯ. ಏನು ಮರೆ, ಒಂದ್ ರೊಟ್ಟಿ ಹಾಕೋಲ್ರ, ಬರೀ ನಾಳೆ ಬಾ ನಾಳೆ ಬಾ, ಮತ್ ನಾಳೆ ಬರ್ಬೇಕಾ ಇನ್ನು? ಅಯ್ಯೋ ನೀನ, ಈ ಹೆಣ್ಮಗಳ ಭಿಕ್ಷೆ ನೀಡ್ತಾಳೆ ಇಲ್ಲಪ್ಪ, ಕೆಟ್ಟ ಜಿಪ್ಪಣಿ ಇದ್ದಂಗ ಅದ ಮರೆ ಆಕೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಭಿಕ್ಷೆ ನೀಡ್ರಿ, ಭಿಕ್ಷೆ ನೀಡ್ರಿ.
ನಾಳೆ ಬಾ ಅಂತ ಹೇಳಿನಿ, ಮತ್ತೆ ಮುಂಜೆ ಮುಂಜಾನೆ ತಯಾರಾಗಿ ಬಂದ ಬಿಟ್ಟ ನೋಡಿವ. ಇವತ್ತು ಏನು ಮಾಡಿಲ್ಲಪ್ಪ, ನಾಳೆ ಬಾ ಹೋಗು. ನಾಳೆ ಬಾ ಅಂತ ಹೇಳಿನಿ, ಮತ್ತೆ ಮುಂಜೆ ಮುಂಜಾನೆ ತಯಾರಾಗಿ ಹೆಂಗ ಬಂದ ಬಿಟ್ಟ. ನಮ್ ಗಂಡ್ರ ಮಕ್ಳಿಗೆ ಅಡ್ಗೆ ಮಾಡಕ್ ಗತಿ ಇಲ್ಲ ನಮ್ಗ. ಹಾ, ಬಂದ್ಬಿಟ್ಟ ಹಂಗ.
ಮತ್ ನಾಳೆಗ್ ಬರ್ಬೇಕಾ ಯವ್ವ? ಬರ್ತೀನಿ ಯವ್ವ, ನಾಳೆ ಬರ್ತೀನಿ ಯವ್ವ. ಏನು ಮರೆ, ಈ ಹೆಣ್ಮಗಳು ಎದ್ದರ ಎದ್ದಾಳ ಏನು ಇಲ್ಲ. ಯವ್ವ ತಾಯಿ, ಭಿಕ್ಷೆ ನೀಡ್ಯವ್ವ, ತಾಯಿ ಭಿಕ್ಷೆ ನೀಡಿಯವ್ವ.
ಅಯ್ಯವ್ವ, ಮತ್ತೆ ಮುಂಜಿ ಮುಂಜಾನೆ ಬಂದ ಬಿಟ್ಟನಲ್ಲ ಯವ್ವ. ಏನಾರ ಮಾಡ್ಲವ ಯವ್ವ, ಇವನ್ ಸಾಮಾನ್ ಸಾಕಾಗ್ಬಿಟ್ಟೈತಿ. ಹಾ, ಊರಾಗೆಲ್ಲಾ ಇಷ್ಟ್ ಮನಿ ಇದ್ರುನು ನನ್ ಮನಿಗೆ ಗಂಟ್ ಬಿದ್ದಾನಲ್ಲ ಯವ್ವ ಇವ. ಅತ್ತಾಗ ಓದು ಏನಾರ ಮಾಡ್ಲವ ಇವಂಗ.
ನಾಳೆ ಬಾ ಹೋಗಯಪ್ಪ ಅತ್ತಾಗ. ಊರಾಗ ಇಷ್ಟ್ ಮನಿ ಅದಾವ, ನೀನು ಯಾರ್ ಮನೆಗನು ಹೋಲಾರ್ದ ಇಲ್ಲೇ ನನ್ ಮನೆಗೆ ಗಂಟು ಬಿದ್ಬಿಟ್ಟಿಯಲ್ಲ ಯಪ್ಪ ನೀನ್ ಅತ್ತಾಗ. ಏನಾರ ಮಾಡ್ಲಿ ನಿನ್ ಸಂಬಂಧ, ಕೈ ಕಾಲ್ ಗಟ್ಟಿಗಿಲ್ಲ ನೀನು, ದುಡ್ಕೊಂಡ್ ತಿಂದ್ ನಡಿ ಅತ್ತಾಗ. ನಾಳೆ ಬಾ. ಬಂದ ಬಿಡ್ತಾನ ಬಾ ಬಾ ಅಂದಾಗಲ್ಲ, ದಿನ ಒಂದ್ ಕಡೆ ಹಿಡ್ದ್ ಬಿಟ್ಟ ನನ್ ಮನಿನ. ಊರಾಗ ಇಷ್ಟ್ ಮನಿ ಇದ್ರಿ ಇವಂಗ ಯಾವ ಕಣ್ಣ ಕಾಣ್ಸಲ್ಲ ಇವಂಗ. ನನ್ ಮನೆಗೆ ಬಂದು ಜೊತೆ ಬಿದ್ದಾನ ಇಲ್ಲೇ.
ನಾಳೆ ಬರ್ಲಿ ಯವ್ವ? ಆತಳೆವ್ವ, ನಾಳೆಗೆ ಬರ್ತೀನವ್ವ. ನಾಳೆಗೆ ಬಿಡಂಗೇನ ಇಲ್ಲ ನಿನ್ನ. ಆತಳೆವ್ವ. ಓಂ ನಮಃ ಶಿವಾಯ. ನಾಳೆಗರ ಬಿಡಂಗ ಇಲ್ಲ ಆಕಿನ. ಯಾಕ ಜಿಪುನ್ ಇದ್ದಂಗ ಅದಾಳಕಿ, ಭಾಳ ಕಂಜೂಸ್ ಇದ್ದಂಗ ಅದಾಳ ಹೆಣ್ಮಗಳ. ನಾಳೆಗೆ ಬಿಡಂಗ ಇಲ್ಲ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಭಾಗ್ಯ, ಏನ್ರ ಒಂದ್ ಸ್ವಲ್ಪ ಹೊಟ್ಟಿಗೆ ಹಾಕಿ ಹಾಕ್ತೇನಾ?
ಆ ತಡ್ರಿ, ಹಾಕ್ತೀನಿ, ತಗೊಂಬರ್ತೀನಿ.
ಏನು ಕಾಣುವಲ್ದಲ್ಲ, ಎಣ್ಣಿ ಕರ್ಬೇವ ಏನು ಕಾಣುವಲ್ದ, ಜೀರಿಗೆ ಸಾಸ್ಬಿ ಏನ್ ಹಾಕಿ ಮಾಡಿ ಎಣ್ಣಿ ಏನು ಭಾಗ್ಯ ಇದು ಏನೂ ಇಲ್ಲ ಇಲ್ಲಲ್ಲ.
ಏನೇ ಇಲ್ಲ ಅಂದ್ರ ನಾಳೆ ಏನ್ ಮಾಡೋದ್ ಬೇಡ, ಇವತ್ ಒಂದೇ ದಿವಸಕ್ಕ ಸುರ್ಕೊಂಡ್ ಕುಂತ್ ಬಿಡ್ಲೆ ಏನ್ ನಿನಗ? ಆ ತಿಂದ ಎದ್ದೇಳು.
ಈ ಜಿಪ್ಪನ ಹೆಂಡತಿ ಕಟ್ಕೊಂಡು ಇದು ನಾವು ಇಡೀ ಊರ್ ಗೌಡ ಎಲ್ಲಾರ್ನ ಅನ್ಸ್ಕೊಂಡ್ ಅಡ್ಡಾಡವ, ಈ ಜಿಪ್ಪನ ಹೆಂಡತಿ ಕಟ್ಕೊಂಡ್ ನನಗ ರಗಡಾತಪ್ಪ ಇದು.
ಅದು ಊರಾಗಿರ್ಬೇಕ್ ನೀನು, ಮನ್ಯಾಗ ಅಲ್ಲ. ಬಂದ್ಬಿಟ್ಟ ಇವನ್ ನೋಡಿದ್ರ ಇಲ್ಲಿ ಕಟ್ಟ ಮನ್ಯಾಗ, ಅವ್ನ್ ನೋಡಿದ್ರ ಅವ್ ಭಿಕ್ಷಕ್ ಬಂದ್ಬಿಡ್ತಾನ. ಅವ್ ಮುಂಜ್ ಮುಂಜಾನೆ ತಯಾರಾಗತ್ತಾಗ. ಇವ್ರಿಬ್ಬರ ಸಂಬಂಧ ಸಾಕಾಗ್ಬಿಟ್ಟೈತ್ ನೋಡ್ ನನಗ. ಇವಂಗ ಕರ್ಬೇವು ಇದು ಹುಡ್ಕೊಂಡ್ ಕುಂದಿರ್ತಾನಿವ, ಅವ ನೋಡಿದ್ರ ಹಾಕ್ರ ನಂಗಂತೆ ಬರ್ತಾನ. ಗಂಟು ಬಿದ್ಬಿಟ್ಟ ನಂಗತ್ತಾಗ.
ಯಾರವ್ರು ಅವ ಅವ ಅಂತಿಲ್ಲ,
ಆ ಯಾಣ ಮುಂಜಾನೆ ಮುಂಜಾನೆಲ್ಲ ಬಂದ್ ನಿಂದಿರ್ತಾನ, ಭಿಕ್ಷೆ ಹಾಕು ಭಿಕ್ಷೆ ಹಾಕು ಭಿಕ್ಷೆ ಹಾಕು ಅಂತಂದು ತಿನ್ನಾಕ. ಎಲ್ಲಿಂದ ಹಾಕಿಡ್ಲಿ ನಾನ? ನೀವ್ ಎದ್ದು ಹೋಗುದ ಅಲ್ಗ್ ಹೋಗಿರ್ತೀರಿ, ಎಲ್ಲಾರು ಲೇಟ್ ಆಗಂತ ನಾನ್ ಲೇಟ್ ಆಗಿ ಮಾಡ್ತೀನಿ.
ಏನ್ ರೇಟ್ ಇದ್ದಿದ್ ಹಾಕಿ ಕಳಿಸ್ಬೇಕಿಲ್ಲ.
ಇವತ್ ಒಂದ್ ದಿವ್ಸಕ್ ನೀವ್ ಹಾಕ್ ಕಳಿಸ್ತೀರಿ, ಮತ್ತೆ ನಾಳೆ ಅದನ್ನ ಇದು ಮಾಡ್ತಾನ. ಊರಾಗ ಇಷ್ಟ ಮನೆ ಇದ್ರು ನನ್ ಮನೆ ಹುಡ್ಕೊಂಡ್ ನನ್ ಮನೆಗೆನೆ ಇದಾಗಿ ಜೋಡಾಗ್ಬಿಟ್ಟನವ. ಸಾಕಾಗ್ಬಿಟ್ಟೈತ್ ನಾವ್ ನನ ಹಾಕರ. ತಿನ್ನು ತಿಂದ ಕಾಟ ಹೋಗತ್ತಾಗ ಹೊಲಕ್ಕ ಎದ್ದು ಹುಡ್ಕೊಂಡ್ ಕುಂತಾನ ಇಲ್ಲಿ. ಜೀರಿಗೆ ಸಾಸ್ತೀನಿ ಏನ ಅವ್ರ ಅಪ್ಪನ ಮನೇದು ಇದು ಮಾಡಿ ನಾನ್ ಮಾಡಿ ಹಾಕದ ಹೇಳ್ತಾಗ
ಹಂಗೀತ ಇವತ್ತೊಂದ್ ಸ್ವಲ್ಪ ಹೊಲಕ್ ಹೋಗಿ ಬರ್ತೀನಿ.
ತಗೋರಿ.
ಭಾಗ್ಯ, ನೀನು ಊಟ ಮಾಡು. ಊಟ ಮಾಡ್ಕೇಸಿ ಅವ್ ಭಿಕ್ಷುಕ್ ಬಂದಂದ್ರ ಇವತ್ತರ ಒಂದ್ ಸ್ವಲ್ಪ ಏನ್ರ ಒಂದ್ ರೊಟ್ಟಿ ಅದ್ರ ಏನ್ರ ಕೊಡೋ ಊಟಕ್ಕ.
ನಿನಗ ಹಾಕಿದ್ದ ಹೆಚ್ಚು, ಮತ್ತೆ ಅವಂಗ ಹಾಕಂತೆ ಮತ್ತೆ ನೀನ್ ಚಲೋ ಮಾಡಿದೆ ಅಲ್ಲಿ ನಿಂದು.
ಅಲ್ಲ, ದಾನ ಭಿಕ್ಷೆ ಹಾಕ್ಬೇಕು, ಭಿಕ್ಷೆ ನೀಡಿದ್ರೆ ಇದು ಆಗೋದು.
ಏ ನಡಿ, ಇಂಥವ್ರ ದಿನಕ್ಕೆ ಎಷ್ಟ್ ಜನ ಬರ್ತಾರ ಏನ?
ಅಲ್ಲ, ಒಂದ್ ಸ್ವಲ್ಪ ದಾನ ಮಾಡಿದ್ರೆ ಒಳ್ಳೇದಾಕೈತಿ, ಏನ್ ಕೆಡಂಗಿಲ್ಲ. ಒಂದ್ ಸ್ವಲ್ಪ ಇದ್ ಗಳಿಸಿ ಏನ್ ಮಾಡಾಕಿ.
ಒಳ್ಳೇದಾಗಿದ್ ನಾನು ಕಂಡಿನ್, ನಡಿ ನಡಿ ನೀನು.
ಹೋಗಿ ಬರ್ತೀನಿ ಮನೆ ಕಡೆ, ಹುಷಾರು.
ಹೋಗ್ ನೀನ್ ಫಸ್ಟ್. ಅವಂಗ ಹಾಕ ಇವಂಗ ಹಾಕಂತ ಬಂದ್ಬಿಡ್ತಾನ ಊಟನ.
ಈ ಗಂಡ್ಮಕ್ಳು ಏನು ಹೇಳಬಾರ್ದತ್ತಾಗ. ಅವ್ರ ಗೂಟ ಹಾಕು ಇವ್ರ ಗೂಟ ಹಾಕಂತ ಬಂದ್ಬಿಟ್ಟೆ. ಇವಂಗ್ ಊಟ ಹಾಕಿದ್ದ ಜಾಸ್ತಿ. ನಾನು ಜಿಪ್ಪಣಿ ಅಂತಾನ, ನಾನ್ ಜಿಪ್ಪಣ್ತನ ಮಾಡಿದ ಕಣ ಇಷ್ಟ್ ಮನಿ ಇಂಥ ಮನಿ ಕಟ್ಟಿಸ್ಕೊಂಡಿನಿ. ನಾನ್ ಜಿಪ್ಪಣ್ತನ ಮಾಡ್ಲಿಕ್ಕಂದ್ರೆ ನಾ ಹಂಗ ಹೊಕ್ಕಿದ್ದಿ. ಹಂಗ ಹೊಕ್ಕನ್ ನೋಡು, ತಿಂದ್ ಕಾಳ ಕೈ ಕುಂಡಿ ಒರ್ಸ್ಕೊಂಡ್ ಎದ್ ಬಿಡ್ತಾನ ತನಗೇನ. ನನಗ್ ಗೊತ್ತಿಲ್ಲ ಮನ್ಯಾಗ ಕುಂತ್ಕೊಂಡ್ ಮಾಡಾಕಿಗೆ ಏನಂತಂದು ಬಂದ್ಬಿಟ್ಟು ಹಂಗ. ಓ ಅಲ್ಲೇನ್ ನಾಲ್ಕು ಆಳ್ ಇಟ್ಕೊಂತಾನ, ಅಲ್ಲಿ ಇಲ್ಲಿ ಇಲ್ಲಿ ಕೈ ಮಾಡ್ಕೊಂಡ್ ಅಡ್ಡಾಡ್ತಾನ. ಇಲ್ಲೇ ನಮಗ್ ಗೊತ್ತಿರುತ್ತ ಮನ್ಯಾಗ ಏನ್ ಮಾಡಾರ ಅಂತಂದ್ ಹೆಂಗಸರ್ಗೆ. ನನ್ ಗಂಡ ನೋಡಿದ್ರ ಹೊಲಕ್ ಹೋದ, ನಂಗ್ ನೋಡಿದ್ರ ಬ್ಯಾಸ್ರ ಆಗತೈತಿ. ಏನ್ ಮಾಡ್ಲಿ? ರತ್ನಿಗರ ಫೋನ್ ಮಾಡ್ತೀನಿ ನನ್ ಗೆಳತಿ, ಬಾಳ ದಿವ್ಸ ಆತ್ ಮಾತಾಡ್ಕಾಟ. ಹಲೋ,
ಹಲೋ,
ಏನ್ ಮಾಡಾಕತ್ತಿಲೇ?
ಯಾಕ್ಲೆ ಯಾಕೆ ದಿವಸ ಬಾಳ ಸತ್ಲ ಫೋನ್ ಈಗ ಹಚ್ಚಿಯಲ್ಲ?
ಏನ್ ಮಾಡದ್ ಬಿಡ್ಲೇ, ಬರೇ ಮನ್ಯಾಗ ದಗದ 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 ಮಾಡ್ ಮಾಡ್ ನನಗಕರ ಸಾಕಾಗೈತಿ ಅತ್ತಾಗ. ಇವಾಗ ನಮ್ಮ ಯಜಮಾನ್ರು ಬಂದಿದ್ರು, ಊಟಕ್ಕ ಹಾಕ್ ಕೊಟ್ಕಾಟ ಮತ್ತೆ ಅವ್ರು ತಿಂದು ಹೋದ್ರು.
ಯಾಕ್ಲೆ?
ಸಾಕಾಗೇ ಬಿಟ್ಟೈತವ ಯವ್ವ, ದಗದ ಮಾಡ್ ಮಾಡ್ ಸಾಕಾಗೈತ್ಲೇ ಯವ್ವ.
ಯಾಕ್ ತಗದೈತೆ ಅಲ್ಲ ಇದೀಗ?
ನಿನಗೇನ್ ಬಿಡವ, ನೀನು ಮಾರನ್ ನೀನು ಮಾಡ್ಕೊಂತಿದಿ.
ಯಾ ಮಾರಂತಂದಿ, ಎಲ್ಲಾ ಕೆಲ್ಸ ಮಾಡೋದವ ನಾವು.
ಆ ಐನಾರಂದ್ ಒಬ್ಬತನ್ ಸಾಕಾಗ್ಬಿಟ್ಟೈತ್ಲೆ. ಇವತ್ತ 10 ಗಂಟೆ ಆಗೈತಿ, ಇವತ್ತ ಯಾಕ ಬಂದಿಲ್ಲವ?
ಎಲ್ಲಾರ ಮನಿ ಬಿಟ್ಟು ನಿಮ್ ಮನಿಗೆ ಬಂದಾನ ಏನಾರ?
ಹ್ಞೂ ನಾಳೆ ನನಗ ಗಂಟು ಬಿದ್ದ ನೋಡವ. ಅಯ್ಯ ಇವತ್ತ 10 ಗಂಟೆ ಆತ್ಲೆ, ಅವ ಬಂದೇ ಇಲ್ಲ ನೋಡು. ಕಾರ್ ತಪ್ತವ ಯವ್ವ ಇವತ್ತಕರ. ಇವತ್ತರ ಆರಾಮಾಗಿರ್ತೀನತ್ತ ನಾನಕರ.
ಭಿಕ್ಷಾ ನೀಡ್ರಿ.
ಏಯವ್ವ ಇವಾಗಾರ ಅಂದ್ನಲ್ಲೇ ಬಂದ ಬಿಟ್ನೋ ಯವ್ವ. ಇವನ್ ಸಂಬಂಧಕರ ಸಾಕಾಯ್ತ್, ಮಾಡ್ತೀನಿ ಇರ್ಲೇ ನಿಂಗ್ ಫೋನ್. ಬಂದ ಬಿಟ್ಟ ನೋಡವ ಯವ್ವ, ಬಂದ ಬಿಟ್ನಾ ಯವ್ವ?
ಭಿಕ್ಷಾ ನೀಡ್ರಿ.
ಈ ನನಕರ ಸಾಕಾಗೈತ್ ನೋಡಿ, ಇವತ್ತಕರ ಸಾಕಾಗ್ಬಿಟ್ಟೈತಿ. 10 ಗಂಟೆ ಆಗೈತಿ ಮತ್ತೆ ಬಂದ ಬಿಟ್ಟಲ್ಲ. ಇನ್ ನನ್ ಬೆನ್ನ ಬಿಡಲ್ಲ ನೀನ್ 10 ಗಂಟೆ ಆದ್ರೂನು. ಇವತ್ತು ನೀ ಏನೋ ಮಾಡಿಲ್ಲ, ಹೋಗು ನಾಳೆ ಬಾ. ಎಲ್ಲಾ ಮನಿ ಬಿಟ್ಟು ಬಿಟ್ಟು ನನ್ ಮನಿಗೇನ ಜೋಡ ಕುಂತಿದೆಲ್ಲ ಯಪ್ಪ ನೀನು, ಎಲ್ಲಿಂದ ಬಂದ್ಬಿಡ್ತಾವ ನೀವು? ದುಡ್ಕೊಂಡ್ ತಿನ್ನಕ್ ಏನ್ ಕೆಟ್ಟಬೇನೆ ನಿನ್? ಹೋಗತ್ತಾಗ ನಡಿ, ಏನು ಕೊಡಲ್ಲ ಏನಿಲ್ಲ, ನಾಳೆ ಬಾ ನಡಿ. ಇವತ್ತೇನು ಮಾಡಿಲ್ಲ.
ಇವತ್ ನೀ ಕೊಡಂಗಿಲ್ಲ ಅಂದ್ರ ನಾ ಇವತ್ ಬಿಡಂಗೇ ಇಲ್ಲ. ಇವತ್ ನೀನು ಭಿಕ್ಷಾ ಹಾಕ್ಲಿಕ್ಕಂದ್ರ ನಾ ಇವತ್ತು ತಿಂದ ಹೋಗವ. ಬಿಡಂಗಿಲ್ಲ ಅಂದ್ರ ಬಿಡಂಗಿಲ್ಲ, ಇವತ್ ತಿಂದ ಹೋಗ್ಕನ, ಅದು ಬೇಕಾದಲ್ಲಿ ಅದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಲ್ಲ, ಇಂಥ ದೊಡ್ಡ ಮನಿ ಕಟ್ಸಿರಿ ನೀವು, ಒಂದ್ ರೊಟ್ಟಿ ಹಾಕಕ್ ಆಗವಲ್ ನಿಮಗ. ಬರೀ ನಾಳೆ ಬಾ ನಾಳೆ ಬಾ, 4 ದಿನದ ಹೊತ್ತಾತ. ಇವತ್ತೇನ ಯಾಕಾಗಲ್ಲ, ನಾ ತಿಂದ ಹೋಗವ.
ಸ್ವಾಮಿ ಹೋಗ್ಯಾನ ಅದ ನೀವ ನೋಡ್ಯಾರ ನೋಡ್ತೀನಿ ತಡಿ ಅತ್ತಾಗ. ಹೋಗ್ಯಾನೇನ್ ಅದನ? ಅಯ್ಯೋ ಇಲ್ಲೇ ಟಿಕಾಣಿ ಹುಡ್ಕೊಂಡ್ ಕುಂತ ಬಿಟ್ಟನಲ್ಲ ಅಯ್ಯೋ ಇವ. ಟೈಮ್ 12 ಆತು, ಟಿಕಾಣಿ ಹುಡ್ಕೊಂಡ್ ಇಲ್ಲೇ ಕುಂತ ಬಿಟ್ಟ ನೋಡಿ.
ಇವ ಸ್ವಾಮೀಜಿ ಹೋಗ್ಯಾನ ಅದನ್ ಇವಾಗಾರ ನೋಡ್ಯಾರ ನೋಡನ್ ತಡಿ. ಹಾ, ಅವಾಗ ನೋಡಿದ್ರೆ ಚಿಕನ್ ಹಾಕಿ ಕುಂತ ಬಿಟ್ಟಿದ್ದ, ಇವಾಗ ಏನ್ ಮಾಡ್ತಿದ್ದ ನೀವ? ಸೌಂಡ ಇಲ್ಲ. ಅಯ್ಯವ್ವ, ಮಕ್ಕೊಂಡ ಬಿಟ್ಟನಲ್ಲಿವ. ಟೈಮ್ ಎಷ್ಟಾತು? 4 ಆಗೈತೆ. ನಾ ಮಕ್ಕೊಂಡ ಬಿಟ್ಟನಲ್ಲ ಅಯ್ಯೋ ಇಲ್ಲಿ ಬಂದು. ಅಯ್ಯವ್ವ, ಮತ್ ಹೊಳ್ಳಿ ಇತ್ತ ಹೊಳ್ಳಿ ಮಲ್ಕೊಂಡ ಇವ. ಇವ ನೋಡಿದ್ರ ಆ ಕಡೆ ಹೊಳ್ಳಿ ಮಲ್ಕೊಂಡಾನ. ನನ್ ಗಂಡ ನೋಡಿದ್ರ 6:30 ಆತು ಬರೋ ಟೈಮ್ ಆತಿ. ಅಯ್ಯೋ ಯಾವಾಗ ಬರ್ತಾನೆ? ಇವನ್ ನೋಡಿದ್ರ ಯಾವಾಗ ಅತ್ತ ಮನಿಂದ ಆ ಚಟಶನ್ ಅಂತ ನಾನ್ ಇದು ಮಾಡ್ತೀನಿ. ಇವ ಆ ಕಡೆ ಹೊಳ್ಳಿ ಈ ಕಡೆ ಹೊಳ್ಳಿ ಮಲ್ಕೊಳಕತ್ತಾನ ಇವ. ಏನ್ ಮಾಡ್ಲಿ ನಾನು? ಏನಾರ ಇದಕ್ಕೊಂದ್ ಇದು ಮಾಡಿ ಕಳಿಸ್ಬೇಕು ಇವನ್ನ. ನನ್ ಗಂಡ 6:30 ಆತು, ಇನ್ನೂ ಬರವಲ್ನಲ್ಲ ಇವ.
ಭಾಗ್ಯ, ಖಾಲಿ ನೀರ್ ಕೊಡು.
ಬಂದೇ ರೀ. ಸ್ವಾಮೀಜಿ ನೋಡ್ ಬಂದ್ ಮಲ್ಕೊಂಡ್ಬಿಟ್ಟನ. ಏನ್ ನೋಡ್ತಾನ ಇವ, ಏನ್ ಮಾತಾಡ್ತಾನ ತಗೋರಿ. ಇಲ್ಲೇ ಇರ್ತ ನಳ ಪಕ್ಕದಲ್ಲಿ ಒಂದ್ ಚಮ್ ನೀರ್ ತಗೊಂಡ್ ತಕ್ಕೊಳ್ಳೋದಾಗಲ್ಲ ಯಪ್ಪಂಗ. ಭಾಗ್ಯ ಭಾಗ್ಯ ನೀರ್ ತಂದ್ ಕೊಡು, ಊಟ ತಂದ್ ಕೊಡು. ಇವ ನೋಡಿದ್ರ ಹಠಮಾರಿ ಸ್ವಾಮೀಜಿ ಬಂದ್ ಮಲ್ಕೊಂಡಾನ. ಇವಾಗ ಎಲ್ಲಿ ಅವನ ಎದುರುಗಡೆ ಏನಂತಾನೆ ಬಂದೆ.
ಅಲೇ ಇವನ ಸ್ವಾಮಿಗಳು ಇಲ್ಲಿ ಮುಕ್ಕೊಂಡಾರ?
ಒಂದ್ ಮುಂಜಾನೆ 10ಕ್ಕ ಬಂದ್ ಮಲ್ಕೊಂಡಾನ. ಹಾ, ಇಲ್ಲೇ ಟಿಕ್ಕಣಿ ಹೂಡ್ಬಿಟ್ಟಾನ. ನನಕರ ನನ್ ಕೊಟ್ರನ ತಿಂದ್ಬಿಟ್ಟ ಹೋಕಿನಂತಂದ್ ನನ್ ಜೊತೆ ಷರತ್ ಹಾಕ್ಯಾಡನವ.
ಹೌದಾ? ಮತ್ತೆ ಏನ್ರ ಕೊಟ್ಟು ಕಳ್ಸ್ಬೇಕಿಲ್ಲ?
ಹ್ಮ್, ಕೊಟ್ ಕಳಿಸ್ತೀನಿ ಒಂದ್ ಪುಟ್ಟಿ ತುಂಬಿ ನಿನಗ ಹಂಗ್ ಸೇರ್ಸಿ. ನೀನು ಹೋಗ್ಬಿಡ ಅವನ್ ಜೊತೆ ಬಗ್ಲಿಗೆ ಅಗಲ್ ಹಾಕೊಂಡು.
ಸ್ವಾಮಿಗಳು ಅದಾರೋ, ಒಂದ್ ಸ್ವಲ್ಪ ಏನ್ರ ಹಾಕಿ ಕಳ್ಸ್ಬೇಕಿಲ್ಲ ಊಟಕ್ಕ?
ಹಾ, ಯಾ ಸ್ವಾಮಿಗಳು ನಡಿ, ಚಲೋ ಅದಿದಿ, ಹಾಕ್ ಕಳ್ಸ್ಬೇಕಂತ. ನಾನ್ ಹಾಕ್ತೀನಿ, ಅವ ತಿಂದ್ ಹೋಗ್ಲಿ ಅವನು, ನೋಡ್ತೀನಿ ನಾನು. ಹಾಕಂಗಿಲ್ಲ, ನಿನಗ ಹಾಕದ ದಂಡ, ಇನ್ನ ಅದಕ್ಕೊಂದಕ್ ಹಾಕ್ಲೆ? ಏನಾರ ಇದು ಮಾಡಂತಂತ ಹಂಗಾಗ್ಬಿಟ್ಟೈತಿ.
ಹೊಟ್ಟೆ ಹಸಿತು ಮರ, ಸ್ವಲ್ಪ ತಿನ್ನಕ ಏನ್ರ ಹೊಟ್ಟಿ ಕೊಡು.
ಹಂಗ ಇದಿಲ್ಲ, ಮತ್ತೆ ಸ್ವಾಮಿ ಕೂಡಾಕತ್ತೆ ಮಾಡ್ತೀನಿ ರೀ. ಇವಂಗ ಬಿದ್ಕೊಲ್ ಉಪವಾಸ ಗೊತ್ತಾಗುತ್ತೆ 2 ದಿನ.
ಭಾಗ್ಯ, ಸ್ವಲ್ಪ ಏನ್ರ ಹೊಟ್ಟು ಕೊಡಿಲ್ಲ, ಹೊಟ್ಟೆ ಹಸತಿ. ಚಂತನ ಹೊಲ್ದಾಗ ಕೆಲಸ ಮಾಡಿ ಬಂದೀನಿ.
ಸುಮ್ ಕುಂದ್ರ ನೀ. ಕೆಲಸ ಮಾಡಿ ಬಂದ ನಾನು ಕೆಲಸ ಏನೊಬ್ಬನ ಮಾಡಿ ಬಂದ, ಯಾರು ಮಾಡಿಲ್ಲ ದೇಶದ. ನಾನು ನನ್ ಗೆಳತಿ ಮನೆಗೆ ಹೋಗಿ ಬರ್ತೀನಿ, ಇಲ್ಲೇ ಇರು ನೀನು.
ಯಪ್ಪ, ಶಾವ್ಯಾಗ ನಾನು ನನ್ ಗಂಡ ಮಾಡ್ಕೊಂಡ್ ತಿಂದು ಮಲ್ಕೊಂಡ್ಬಿಟ್ರಾಯ್ತ ಹೊಟ್ಟೆ ತುಂಬ. ನನಗಂದು ಬುದ್ಧಿನೇ ಇಲ್ಲ. ಊರ್ ಗೌಡ ಊರ್ ಗೌಡ ಅಂತ ಕುದಿಯಕತ್ತೈತಿ. ಸ್ವಾಮೀಜಿ ಏನ್ ಮಾಡಕತ್ತಾನ? ಶಾವಿಗೆ ಅಂತ ರೆಡಿ ಆತು. ನಾನು ನನ್ ಗಂಡ ಹೊಟ್ಟೆ ತುಂಬ ತಿಂದು ಮಲ್ಕೊಂಡ್ರಾತ. ಹಗೋರ್ಕ ಈ ಕಡೆಯಿಂದ ಮತ್ತೆ ಆ ಕಡೆ ಪೋಸ್ ಕಾಟಿ ಎಬ್ಬಿಸಿ ನನ್ ಗಂಡ ಹೊಟ್ಟೆ ತುಂಬ ಇಟ್ರಾತ.
ಯವ್ವ, ಶಾಗಕ್ಕ ರೆಡಿ ಆತು. ನಾನು ನನ್ ಗಂಡ ಅವ್ರ ತುಂಬಾ ತಿಂದು ಮಲ್ಕೊಂಡ್ಬಿಟ್ರ ಆತ. ಆ ಸ್ವಾಮೀಜಿ ಅಲ್ಲೇ ಉಪವಾಸ ಮಲ್ಕೊಲ್ಲ. ಹೋಗಿ ನನ್ ಗಂಡಗೆ ಹೇಳಿದ್ರ ಆತ, ಹೇಳ್ತೀನಿ. ರೆಡಿ ಮಾಡಿರ್ತೀನಿ ಎಲ್ಲ, ಅವ್ರ ತುಂಬ ತಿಂದು. ನಡಿ. ಯವ್ವ. ಜಿಪುಣ ಹೆಂಡತಿ ಆದ್ರ ಅವ ನೋಡಿದ್ರ ಮಂಡ ಸ್ವಾಮೀಜಿ ಗಂಟು ಬಿದ್ದ ನನ್ಗ. ಏನ್ ಮಾಡ್ಲಿ?
ಹಸು ಆಗೈತಿ ನನಗೇನ್ರ ತಿನ್ನಕ್ ಕೂಡ.
ಅಯ್ಯೋ, ಎದ್ದ ಬಿಟ್ನಲ್ಲ ಇವ ಸ್ವಾಮಿ.
ನೋಡು.
ಸೌಂಡ್ ಮಾಡಕತ್ನಲ್ಲ ಮಾರ ಇವ. ಬಾ ಸುಮ್ನೆ ಬಾ, ಹೋಗ್ಬಿಡೋಣ ಅತ್ತಾಗ. ಇರು ಇರು, ಹ್ಞೂ ಮೆತ್ತಗ್ ಬಾ, ಮೆತ್ತಗ.
ಇಂಥ ಸಬ್ ರಾತ್ರಿಯಾಗ ಇವ್ರು ಹೋಗ್ಯಾರ ಅಂದ್ರ ತಿನ್ನಾಕ ಏನ ಮಾಡ್ಯಾರ ಇವ್ರು. ಮಾಡ್ತೇನೆ ತಡಿ ಮಜಾ.
ಹಾ, ಅದಕ್ಕ ಅಂತೇನೆ.
ಗೊರಕೆ ಹೊಡ್ಯಾಕತ್ತಿದ್ದಂಗ ಸ್ವಾಮಿ, ಗೊರಕೆ ಹೊಡ್ಯಾಕತ್ತಾನ ಸ್ವಾಮಿ. ಹಿಂದ್ ಬರೋನ್ ನಡಿ, ಮಕ್ಕೊಂಡಾನ.
ಮಾಡಿಟ್ಟಿದ ಹೊಟ್ಟೆ ತುಂಬ ತಿಂದ್ಬಿಡಣಪ್ಪ ಯಪ್ಪ.
ನಡಿ ಮರ, ಹಸುವಾಗಿತ್ತು ಮೊದಲ.
ಕುಂದ್ರ. ಹಂಗೂ ಅಷ್ಟೈತಿ. ಎಲ್ಲಿಂದ ಗಂಟು ಬಿದ್ದನ ಈ ಸ್ವಾಮೀಜಿ, ಗಂಟು ಬಿದ್ದು ಬಿಟ್ಟಾನ ಅತ್ತಾಗ.
ಬಡ ಬಡ ಹಾಕಿ ಕೊಡು, ಹಸುವಾಗೈತಿ.
ಅಲ್ಲ, ಬಡ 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 ಹಾಕೊಡ ಅಂತಿದಿ. ಲಗ್ನ ಆದಾಗ ನಂಗ್ ಕೈ ತುತ್ತು ತಿನ್ನಿಸ್ದಾರ ನೀವು. ಇಲ್ಲಿವರ್ಗನಾದ್ರೂ ಒಂದ್ ದಿವ್ಸಕ್ಕರ ನೀ ಕೈ ತುತ್ತು ತಿನ್ಸಿಯಾ ನೀನ್?
ಏ, ಅದೆಲ್ಲ ಈಗ ಯಾಕೋ?
ಯಾವಾಗ ನೋಡಿದ್ರು ಹೊಲ್ದನ್ ಹಾರ್ಯಾವು ಅದು ಇದು ಅಂತಂದ್ ಹೋಗೇ ಹೊಕ್ಕಿದಿ. ನೀನ ಇವತ್ ತಿನ್ನಿಸ್ಬೇಕು, ಇವತ್ ನೀನ ತಿನ್ನಿಸ್ಬೇಕು.
ಏ, ಅದೆಲ್ಲ ಈಗ ಯಾಕೋ? ಹಸುವಾಗೈತಿ, ಹಚ್ಕೊಡು.
ಇಲ್ಲ, ನೀನ್ ತಿನ್ನಿಸ್ಬೇಕು ಇವತ್ತ.
ಹಂಗಂದ್ರ ಅಂದೊಂದು ಕಂಡೀಷನ್, ನಿನಗೆ ನಾ ತಿನ್ನಿಸ್ತೀನಿ, ನನಗೆ ನೀ ತಿನ್ನಿಸ್ಬೇಕು.
ಏನೈತಿ? ಅದ್ ಹೆಂಗ ಆದೀತು?
ಹಂಗಂದ್ರೆ ಬಿಡು.
ಹೋಗ್ಲಿ ತಿನ್ನಿಸ್ರಿ. ಸ್ವಾಮಿ ಎಲ್ಲಿ ಎದ್ದು ಬರ್ತಾನಂತ ನನಗ್ ಹತ್ತೈತಿ, ನೀನ್ ನೋಡಿದ್ರ ತಿನಸು ತಿನ್ನ ಅಂತಂದೇನ್.
ಆಯ್ತಾಯ್ತು.
ಹಾ ತಗೋ ತಿನ್ನ ಜಲ್ದಿ ಜಲ್ದಿ, ಸ್ವಾಮಿ ಬಂದ್ಗಿಂದಾನ ತಿನ್ನ.
ಇದೇನೋ ಒಂಥರ ಮಸಕ್ ಮಸಕ್ ಬರಾಕತೈತಲ್ಲೋ ಬಾಯಾಗ.
ಹೊತ್ತಿಲ್ಲ ಹೊತ್ನ್ಯಾಗ ಮೂರಕ್ಕ ಬಾರಾಕ ತಿಂತೀರಿ, ಇನ್ನೇನ್ ಹತ್ತತ್ತ? ಸುಮ್ನೆ ತಿನ್ರಿ. ಆ ಸ್ವಾಮಿ ಒಂದು ಅಲ್ಲಿ ಮಲ್ಕೊಂಡಾರ, ಮತ್ತ ಎದ್ಗಿದ್ ಬಂದ್ಗಿಂದಾನು ಸುಮ್ನೆ ತಿಂದ್ ಎದ್ದೇಳತ್ತಾಗ.
ಆಯ್ತು ಆಯ್ತು.
ಬಾ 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 ಬಾ, ಸ್ವಾಮಿಗಳು ಕುಡ್ದ್ ಹತ್ತ ತಂದ ಸಬ್ ರಾತ್ರಿಯಾಗ ಮಸ್ತ್ ಹೊಡ್ಯಾಕತ್ತಿರಾಳ ಇಬ್ರು ಗಂಡ ಹೆಂಡತಿ.
ಏ ಇಲ್ಲಿ ನೋಡಿಲೆ, ನಾವ್ ತಿಂದಿದ್ದ ಅದ ಅಲ್ಲ, ಇದು ಮಣ್ಣೈತಿ.
ಅದಕ್ಕ ನಿನಗೆ ಹೇಳಿದ್ನಪ್ಪ ನಾನು, ಯಾಕೋ ಮಸಕ್ ಮಸಕ್.
ಏ ಅವ್ವ, ಮಣ್ ತಿಂದ್ವ್ಯಾ ನಾವು?
ಆ ಹಣ್ಣು ಹೋಗಿ ಮಣ್ಣು ಆಗುದ ಅದ, ಅದ್ ಮಸಕ್ ಮಸಕ್ ಹತ್ತುದ ಅದ.
ಈ ಸ್ವಾಮಿಗೆ ಬುದ್ಧಿ ಕಲ್ಸಕ್ ಹೋಗಿ ನಾನ ಬುದ್ಧಿ ಕಲ್ತ್ ಬಿಟ್ನೆ ಅವ್ವ. ಮಣ್ಣ ಐತಿ ಇದು, ಮಣ್ಣು ಮಣ್ಣು.
ಅದಕ್ಕ ನಿನಗೆ ಹೇಳಿದ್ನಪ್ಪ, ನಿನಗ ಏನೋ ಬೇರೆ ಐತಲ್ಲೋ ಇದು, ಮಸಕ್ ಮಸಕ್ ಬರ್ತೈತಿ ಬಾಯಾಗ ಅಂತ ಹೇಳಿದೆ ನಾನು. ಕತ್ತಲ್ದಾಗ ಹಂಗೆ ತಿಂದೇವಿ.
ಅಲ್ಲ, ಯಾವ್ದಾರ ಸ್ವಾಮಿಗಳು ಸಾಧುಗಳು ಅತಿ ಬಂದ್ರ ದಾನ ಧರ್ಮ ಎಲ್ಲ ಮಾಡೋದ್ ಕಲೀರಿ ಆಟ. ಆತ, ನಾ ಹೋಗಿ ಬರ್ತೇನೆ. ದೊಡ್ಡ ನಮಸ್ಕಾರ.
ನಂಗೂ ಬುದ್ಧಿ ಬಂತ್ರಿ ಸ್ವಾಮಿಯರ್ ಹೇಳ್ದಂಗ. ಇನ್ನೇನ್ ಮಾಡೋನು, ಎಲ್ಲರಿಗೂ ದಾನ ಧರ್ಮ ಮಾಡ್ಕೊಂಡು ಇನ್ನಿಬ್ರು ಚಲೋತ್ನ ಬಾಳೆ ಮಾಡ್ಕೊಂಡ್ ತಿನ್ನೋನ್ ನಡಿ. ಹಾ
ಆಯ್ತಾಳ, ನಾಲ್ಕು ಮಂದಿ ಯಾರು ಬಂದ್ರ ದಾನ ಧರ್ಮ ಮಾಡುದು, ಹಚ್ಕೊಳ್ಳೋದು, ಏನಾರ ಇಷ್ಟು ನಮ್ಮ ಕೈಲಾದಷ್ಟು ಸಹಾಯ ಮಾಡೋದು ಮಾಡ್ಕೊಂತಿದ್ರ ಜೀವನ ಸಂಸಾರ ಚಂದ ಇರ್ತೈತಿ.
ಆಯ್ತ್ ನಡ್ರಿ, ಇವತ್ತಿರೋರ್ಯಾರ ನಾಳೆ ಹೋಗೋರ್ಯಾರ. ಸ್ವಾಮಿಯರ್ ಹೇಳ್ದಂಗ ಇನ್ ಬದುಕಾನು ಚಲೋತ್ನ್ಯಾಗ.
ಆಯ್ತಾಳ.